ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 22ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿಂಶುಪಾ ವೃಕ್ಷದಲ್ಲಿ ಕುಳಿತು ಹನುಮಂತನು ಸೀತಾದೇವಿಯನ್ನು ಗಮನಿಸುತ್ತಿರುವಾಗಲೇ ಅಶೋಕವನದಲ್ಲಿ ಅದೇ ವೃಕ್ಷದ ಕೆಳಗೆ ಕುಳಿತು ದುಃಖ ತಪ್ತೆಯಾಗಿದ್ದ ಸೀತೆಯ ಬಳಿಗೆ ಬೆಳಗಿನ ಜಾವದಲ್ಲಿಯೇ ಪಾನಮತ್ತನಾಗಿ ಎದ್ದು ಕಾಮಮೋಹಿತನಾಗಿ ರಾವಣನು ತನ್ನ ಸ್ತ್ರೀ ವೃಂದದೊಡಗೂಡಿ ಆ ಸೀತೆಯ ಬಳಿಗೆ ಬರುತ್ತಾನೆ. ತಾನು ಸಂಗ್ರಹಿಸಿದ ಆ ಎಲ್ಲ ಸ್ತ್ರೀಯರಂತೆ ಬಹಳ ಸುಲಭವಾಗಿ ಸೀತೆಯನ್ನು ವಶಪಡಿಸಿಕೊಂಡು ಬಿಡುವೆ ಎನ್ನುವ ಮದದಿಂದ ಮೋಹಿತನಾಗಿ ಆ ಸೀತಾದೇವಿಗೂ ಎಲ್ಲ ಪ್ರಲೋಭನೆಗಳನ್ನು ಒಡ್ಡುತ್ತಾನೆ. ಈ ಜಗತ್ತಿನ ರಾಜ್ಯವನ್ನೇ ನಿನ್ನ ತಂದೆಗೆ ಬೇಕಾದರೂ ಕೊಟ್ಟು ಬಿಡುತ್ತೇನೆ, ನಿನಗೆ ಜಗತ್ತಿನ ಸಕಲ ಐಶ್ವರ್ಯವನ್ನು ತಂದು ನಿನ್ನ ಕಾಲ ಬುಡದಲ್ಲಿ ಸುರಿಯುತ್ತೇನೆ, ಉತ್ತಮವಾದ ಆಭರಣಗಳಿಂದ ಅಲಂಕೃತಳಾಗಿ ನನ್ನೆದುರು ಸುಂದರವಾಗಿ ಕಾಣಿಸಿಕೊ, ನನ್ನನ್ನು ಮದುವೆಯಾಗು, ನನ್ನ ಭಾರ್ಯೆಯಾಗು ಎಂದು ಆಹ್ವಾನಿಸುತ್ತಾನೆ. ಅದಕ್ಕೆ ಸೀತಾದೇವಿಯು ಕೊಟ್ಟ ದಿಟ್ಟ ಉತ್ತರದಿಂದ ನೀನು ಸರ್ವನಾಶವಾಗುವೆ, ನಿನ್ನೊಡನೆ ಸಮಸ್ತ ರಾಕ್ಷಸ ಕುಲವು ಈ ಲಂಕೆಯು ಸರ್ವನಾಶವಾಗುವುದು ಎಂಬುದನ್ನು ವಿಸ್ತಾರವಾಗಿ ಸೀತಾದೇವಿಯು ಹೇಳಿದಾಗ ಆ ರಾವಣನ ಪರಿಸ್ಥಿತಿ ಹೇಗಾಗಿರಬೇಡ, ಅದು ತನ್ನ ಎಲ್ಲ ಸ್ತ್ರೀಯರ ಎದುರಿನಲ್ಲಿಯೇ. ಸೀತಾಯಾ ವಚನಂ ಶ್ರುತ್ವಾ ಪರುಷಂ ರಾಕ್ಷಸಾಧಿಪಃ ಪ್ರತ್ಯುವಾಚ ತತಃ ಸೀತಾಂ ವಿಪ್ರಿಯಂ ಪ್ರಿಯದರ್ಶನಾಂ. ರಾಕ್ಷಸೇಶ್ವರನಾದ ರಾವಣನು ಸೀತಾದೇವಿಯ ಕಠೋರವಾದ ಮಾತುಗಳನ್ನು ಕೇಳಿ ಪ್ರಿಯದರ್ಶನಳಾದ ಸೀತಾದೇವಿಗೆ ಅಪ್ರಿಯವಾಗಿ ಹೀಗೆ ಹೇಳಿದನು. ಯಥಾ ಯಥಾ ಸಾಂತ್ವಯಿತಾ ವಶ್ಯಸ್ತ್ರೀಣಾಂ ತಥಾ ತಥಾ ಯಥಾ ಯಥಾ ಪ್ರಿಯಂ ವಕ್ತಾ ಪರಿಭೂತಸ್ತಥಾ ತಥಾ. ಲೋಕದಲ್ಲಿ ಪುರುಷನು ಸ್ತ್ರೀಯನ್ನು ಸಾಂತ್ವನಗೊಳಿಸಿದಷ್ಟು ಅವನು ಸ್ತ್ರೀಯಳಿಗೆ ಅಧೀನನಾಗುತ್ತಾನೆ. ಅವರನ್ನು ತನಗೆ ಅನುಕೂಲವಾಗಿಸಿಕೊಳ್ಳಲು ಪ್ರಿಯವಚನಗಳನ್ನು ಆಡಿದಷ್ಟು ಅವರಿಂದ, ಅಂದರೆ ಸ್ತ್ರೀಯರಿಂದ ಆ ಪುರುಷನು ತಿರಸ್ಕಾರಕ್ಕೆ ಗುರಿಯಾಗುತ್ತಾನೆ. ಸನ್ನಿಯಚ್ಛತಿ ಮೇ ಕ್ರೋಧಂ ಮಯಿ ತ್ವಯಿ ಕಾಮಃ ಸಮುತ್ಥಿತಃ ದ್ರವತೋ ಮಾರ್ಗಮಾಸಾದ್ಯ ಹಯಾನಿವ ಸುಸಾರಥಿ. ಹದ್ದು ಮೀರಿ ಹೋಗುತ್ತಿರುವ ಕುದುರೆಗಳನ್ನು ನಿಪುಣನಾದ ಸಾರಥಿಯು ಸರಿದಾರಿಗೆ ತರುವಂತೆ ನಿನ್ನ ಮಾತನ್ನು ಕೇಳಿ ಉಕ್ಕಿ ಬರುತ್ತಿರುವ ನನ್ನ ಕೋಪವನ್ನು ನಿನ್ನ ವಿಷಯದಲ್ಲಿ ನನಗುಂಟಾದ ಪ್ರೇಮವು ತಡೆಯುತ್ತಿದೆ. ವಾಮ ಕಾಮೋ ಮನುಷ್ಯಾಣಾಂ ಯಸ್ಮಿನ್ ಕಿಲ ನಿಬಧ್ಯತೆ ಜನೇ ತಸ್ಮಿಂಸ್ತನುಕ್ರೋಶಃ ಸ್ನೇಹಶ್ಚ ಕಿಲ ಜಾಯತೆ.
ಉತ್ಕಟವಾದ ವ್ಯಾಮೋಹವಿರುವ ಜನರು ತಮಗೆ ಪ್ರತಿಕೂಲವಾಗಿ ಪ್ರವರ್ತಿಸಿದರೂ ಅವರ ಮೇಲೆ ಕೋಪವು ಬರುವುದಿಲ್ಲವಲ್ಲ. ಅವರ ಕುರಿತು ದಯೆ ಪ್ರೇಮ ಹೆಚ್ಚುತ್ತಲೇ ಇದ್ದು ಶಕ್ತಿಯು ಕುಂಠಿತವಾಗುತ್ತದೆ. ಏಕಸ್ಮಾತ್ ಕಾರಣಾನ್ನ ತ್ವಾಂ ಘಾತಯಾಮಿ ವರಾನನೆ ವಧಾರ್ಹಮವಮಾನಾರ್ಹಾಂ ಮಿಥ್ಯಾ ಪ್ರವ್ರಜಿತೇ ರತಾಂ. ಎಲೈ ಸುಮುಖಿಯೇ, ಈ ಕಾರಣದಿಂದಲೇ ನೀನು ವಧಾರ್ಹಳಾಗಿದ್ದರೂ ಅಪಮಾನಗೊಳಿಸಲು ತಕ್ಕವಳಾಗಿದ್ದರು ಕಪಟ ಸನ್ಯಾಸಿಯಂತೆ ಕಾಡಿನಲ್ಲಿ ಅಲೆದಾಡುತ್ತಿರುವ ರಾಮನಲ್ಲಿಯೇ ಅನುರಕ್ತಳಾಗಿರುವ ನಿನ್ನನ್ನು ಇದುವರೆಗೂ ನಾನು ಶಿಕ್ಷಿಸುತ್ತಿಲ್ಲ. ಪರುಷಾಣೀಹ ವಾಕ್ಯಾನಿ ಯಾನಿ ಯಾನಿ ಬ್ರವೀಷಿ ಮಾಂ ತೇಷೋ ತೇಷೋ ವಧೋ ಯುಕ್ತಸ್ತವ ಮೈಥಿಲಿ ದಾರುಣಃ. ಎಲೈ ಮೈಥಿಲಿ, ನೀನು ನನ್ನ ವಿಷಯದಲ್ಲಿ ಆಡಿದ ಕರ್ಣ ಕಠೋರವಾದ ಒಂದೊಂದು ಮಾತಿಗೂ ದಾರುಣವಾದ ಮರಣದಂಡನೆಯನ್ನು ವಿಧಿಸಲು ಅರ್ಹವಾಗಿದೆ. ಏವ ಮುಕ್ತ್ವಾ ತು ವೈದೇಹೀಂ ರಾವಣೋ ರಾಕ್ಷಸಾಧಿಪಃ ಕ್ರೋಧ ಸಂರಂಭ ಸಂಯುಕ್ತ ಸೀತಾಮುತ್ತಮಬ್ರವೀತ್. ರಾಕ್ಷಸರಾಜನಾದ ರಾವಣನು ವೈದೇಹಿಯ ಬಳಿ ಹೀಗೆ ಹೇಳಿ ಕೋಪೋದ್ರಿಕ್ತನಾಗಿ ಮರಳಿ ಅವಳಲ್ಲಿ ಹೀಗೆ ನುಡಿದನು. ದ್ವೌ ಮಾಸೌ ರಕ್ಷಿತವ್ಯೌ ಮೇ ಯೋ ವಧಿಸ್ತೆ ಮಯಾ ಕೃತಃ ತತಃ ಶಯನಮಾರೋಹ ಮಮ ತ್ವಂ ವರವರ್ಣಿನಿ. ಎಲೈ ವರವರ್ಣಿನಿ, ನಾನು ಈ ಹಿಂದೆ ನಿನಗೆ ವಶಳಾಗಲು 12 ತಿಂಗಳುಗಳ ಅವಧಿಯನ್ನು ನಿನಗೆ ಕೊಟ್ಟಿದ್ದೆ. ಅವುಗಳಲ್ಲಿ ಇನ್ನು 2 ಮಾಸಗಳು ಮಾತ್ರ ಉಳಿದಿವೆ. ಆ 2 ಮಾಸಗಳು ನಾನು ಪ್ರತೀಕ್ಷೆ ಮಾಡುತ್ತೇನೆ. ಅಷ್ಟರೊಳಗಾಗಿ ನೀನು ನನಗೆ ವಶಳಾಗಬೇಕು. ದ್ವಾಭ್ಯಾಮೂರ್ಧ್ವಂತು ಮಾಸಾಭ್ಯಾಂ ಭರ್ತಾರಂ ಮಾಮನಿಚ್ಛತಿ ಮಮ ತ್ವಾಂ ಪ್ರಾತರಾಶಾರ್ಥೇ ಮಾಲಭಂತೆ ಮಹಾನಸೆ. ಈ 2 ತಿಂಗಳು ಕಳೆದ ನಂತರವೂ ನೀನು ನನ್ನನ್ನು ಪತಿಯನ್ನಾಗಿ ಸ್ವೀಕರಿಸದಿದ್ದರೆ ನನ್ನ ಅಡಿಗೆಯವರು ನಿನ್ನನ್ನು ಬೆಳಗಿನ ಉಪಹಾರಕ್ಕಾಗಿ ಕತ್ತರಿಸಿ ತುಂಡು ತುಂಡು ಮಾಡಿಬಿಡುತ್ತಾರೆ. ತಾಂ ತರ್ಜ್ಯಮಾನಾಂ ಸಂಪ್ರೇಕ್ಷ್ಯ ರಾಕ್ಷಸೇಂದ್ರೇಣ ಜಾನಕೀಂ ದೇವಗಂಧರ್ವ ಕನ್ಯಾಸ್ತ ವಿಷೇದುರ್ವಿಕೃತೆ ಕ್ಷಣಾಃ. ರಾಕ್ಷಸೇಂದ್ರನಾದ ರಾವಣನು ಈ ವಿಧವಾಗಿ ಸೀತಾದೇವಿಯನ್ನು ಬೆದರಿಸುತ್ತಿರಲು ಅವನ ಸಮೀಪದಲ್ಲಿದ್ದ ದೇವಗಂಧರ್ವ ಕನ್ಯೆಯರು ವಿಷಾದಪಟ್ಟರು. ಅವರ ಕಣ್ಣುಗಳಲ್ಲಿ ನೀರು ತುಂಬಿ ವಿಕಾರವಾಗಿ ಕಾಣುತ್ತಿದ್ದರು. ಓಷ್ಠ ಪ್ರಕಾರೈರಪರ ವಕ್ತ್ರೈರ್ನೇತ್ರೈಸ್ತಥಾಪರಾಃ ಸೀತಾಮಾಶ್ವಾಸಯಾಮಾಸುಸ್ತರ್ಜಿತಾಂ ತೇನ ರಕ್ಷಸ. ಅವರಲ್ಲಿ ಕೆಲವರು ತುಟಿಗಳ ಸ್ಪಂದನದಿಂದಲೂ, ಕೆಲವರು ಕಣ್ಣುಗಳ ನೋಟದಿಂದಲೂ, ಕೆಲವರು ಮುಖಭಾವಗಳಿಂದಲೂ ಸೀತಾದೇವಿಯನ್ನು ಸಂತೈಸಿದರು. ರಾವಣನ ಭಯದ ಕಾರಣದಿಂದಾಗಿ ಯಾರೂ ಮಾತನಾಡದೆ ಮುಖ, ನೇತ್ರ, ಅದರ ಸಂಜ್ಞೆಗಳಿಂದಲೇ ಅನುಕಂಪವನ್ನು ತೋರಿಸುತ್ತಿದ್ದರು. ತಾಭಿರಾಶ್ವಾಸಿತಾ ಸೀತಾ ರಾವಣಂ ರಾಕ್ಷಸಾಧಿಪಂ ಉವಾಚಾತ್ಮಹಿತಂ ವಾಕ್ಯಂ ವೃತ್ತಶೌಂಡೀರ್ಯ ಗರ್ವಿತಂ. ಈ ವಿಧವಾಗಿ ಅವರಿಂದ ಸಮಾಧಾನಗೊಳಿಸಲ್ಪಟ್ಟ ಸೀತಾದೇವಿಯು ರಾವಣನಿಗೆ ತನ್ನ ಪಾತಿವ್ರತ್ಯದ ಬಲ ಗರ್ವದಿಂದ ಅವನ ಆತ್ಮಹಿತಕ್ಕೆ ಸಾಧಕವಾದ ಈ ಮಾತುಗಳನ್ನು ಹೇಳಿದಳು. ಅಂದರೆ ನಿನ್ನನ್ನು ಕೊಂದು ತಿಂದು ಬಿಡುವೆ ನೀನು ಇನ್ನೆರಡು ತಿಂಗಳಲ್ಲಿ ವಶವಾಗದಿದ್ದರೆ ಎಂದು ಹೇಳಿದ ಮೇಲೂ ಸೀತೆಯ ಧಾರ್ಷ್ಟ್ಯವು, ಆಕೆಯ ದಿಟ್ಟತನವು ಹೇಗಿತ್ತು? ನೂನಂ ನತೇ ಜನಃ ಕಶ್ಚಿದಸ್ತಿ ನಿಶ್ರೇಯಸೆ ಸ್ಥಿತಃ ನಿವಾರಯತಿ ಯೋ ನ ತ್ವಾಂ ಕರ್ಮಣೋಸ್ಮಾದ್ವಿಗರ್ಹಿತಾತ್. ನಿಶ್ಚಯವಾಗಿಯೂ ಈ ಲಂಕೆಯಲ್ಲಿ ನಿನ್ನ ಅಭ್ಯುದಯದಲ್ಲಿ ಆಸಕ್ತನಾಗಿರುವ ಯಾರೊಬ್ಬನೂ ಇಲ್ಲವೆಂದೇ ತೋರುತ್ತದೆ. ಏಕೆಂದರೆ ಇಂತಹ ನಿಂದನೀಯ ಕಾರ್ಯದಿಂದ ವಿಮುಖನನ್ನಾಗಿಸಲು ಯಾರೂ ಮುಂದೆ ಬರುತ್ತಿಲ್ಲವಲ್ಲ. ಮಾಂ ಹಿ ಧರ್ಮಾತ್ಮನಃ ಪತ್ನೀಂ ಶಚೀಮಿವ ಶಚೀಪತೇಃ ತ್ವದನ್ಯಸ್ತ್ರಿಷು ಲೋಕೇಶು ಪ್ರಾರ್ಥಯೇನ್ಮನಸಾಪಿ ಮನಸಾಪಿ ಕಃ. ದೇವೇಂದ್ರನಿಗೆ ಶಚೀದೇವಿಯಂತೆ ಧರ್ಮಾತ್ಮನಾದ ಶ್ರೀರಾಮನಿಗೆ ನಾನು ಧರ್ಮಪತ್ನಿಯು. ಅಂತಹ ನನ್ನನ್ನು ಈ ಮೂರು ಲೋಕಗಳಲ್ಲಿ ಯಾರೂ ಮನಸ್ಸಿನಿಂದ ಕೂಡ ಬಯಸಲಾರರು. ನೀನು ಮಾತ್ರ ಇಂತಹ ದುಸ್ಸಾಹಸಕ್ಕೆ ಕೈ ಹಾಕಿರುವೆ. ರಾಕ್ಷಸಾಧಮ ರಾಮಸ್ಯ ಭಾರ್ಯಾಮಮಿತ ತೇಜಸಃ ಉಕ್ತವಾನಸಿ ಯತ್ ಪಾಪಂ ತ್ವಗತಸ್ತಸ್ಯ ಮೋಕ್ಷಸೇ. ಎಲೈ ರಾಕ್ಷಸಾಧಮನೇ, ಮಹಾ ತೇಜಸ್ವಿಯಾದ ಶ್ರೀರಾಮನ ಭಾರ್ಯೆಯಾದ ನನ್ನ ಕುರಿತು ಮಹಾ ಪಾಪಕರವಾದ ಮಾತುಗಳನ್ನಾಡುತ್ತಿರುವ ನೀನು ಎಲ್ಲಿಗೆ ಹೋಗಿ ಈ ಪಾಪದಿಂದ ತಪ್ಪಿಸಿಕೊಳ್ಳುವೆ? ಯಥಾ ದೃಪ್ತಶ್ಚ ಮಾತಂಗ ಶತಶ್ಚ ಶಶಶ್ಚ ಸಹಿತೋ ವನೆ ತಥಾ ದ್ವಿರದವಬ್ರಾಹ್ಮಸ್ತ್ವಂ ನೀಚ ಶತ ಶಶವತ್ ಸ್ಮೃತಃ. ನೀನು ರಾಮನೊಡನೆ ಯುದ್ಧಕ್ಕೆ ಸಿದ್ಧನಾದರೆ ಕಾಡಿನಲ್ಲಿರುವ ಮೊಲವು ಮದಭರಿತವಾದ ಗಜವನ್ನು ಎದುರಿಸಿದಂತೆ ಆದೀತು. ರಾಮನು ಮದಗಜದಂತಿದ್ದರೆ ನೀನು ಕ್ಷುದ್ರವಾದ ಮೊಲದಂತಿರುವೆ. ತತ್ ಸತ್ವಮೀಕ್ಷ್ವಾಕುನಾಥಂ ವೈ ಕ್ಷಿಪನ್ನಿಹ ಯಸ್ ನ ಲಜ್ಜಸೆ ಚಕ್ಷುಷೋರ್ವಿಷಯಂ ತಸ್ಯ ನತಾವದುಪಗಚ್ಚಸಿ. ಅಂದು ಇಕ್ಷ್ವಾಕು ಪ್ರಭುವಾದ ಶ್ರೀರಾಮನನ್ನು ಮಾಯಾಮೃಗದ ನೆಪದಿಂದ ಆಶ್ರಮದಿಂದ ದೂರ ಹೋಗುವಂತೆ ಮಾಡಿ ನನ್ನನ್ನು ಅಪಹರಿಸಿರುವೆ. ಅವನ ಪರೋಕ್ಷದಲ್ಲಿ, ಅಂದರೆ ಅವನ ಅಸ್ತಿತ್ವದ ಅಲ್ಲಿ ಇಲ್ಲದಿರುವಾಗ ಈ ರೀತಿ ನನ್ನನ್ನು ಅಪಹರಿಸಿಕೊಂಡು ಬರಲು ನಿನಗೆ ನಾಚಿಕೆಯಾಗುವುದಿಲ್ಲವೇ? ಇಮೇ ತೇ ನಯನೇ ಕ್ರೂರೇ ವಿರೂಪೇ ಕೃಷ್ಣ ಪಿಂಗಲೆ ಕ್ಷಿತೌ ನ ಪತಿತೆ ಕಸ್ಮಾನ್ ಮಾಮನಾರ್ಯ ನಿರೀಕ್ಷತಃ. ಎಲೈ ಅನಾರ್ಯನೇ, ನನ್ನನ್ನೇ ದುರುದುರನೆ ನೋಡುತ್ತಿರುವ ನಿನ್ನ ವಿರೂಪವಾದ ಕ್ರೂರವಾದ ಕೃಷ್ಣ ಪಿಂಗಳ ವರ್ಣಗಳುಳ್ಳ ಕಣ್ಣುಗಳೇಕೆ ಇನ್ನೂ ಕಳಚಿ ಬೀಳುತ್ತಿಲ್ಲ? ತಸ್ಯ ಧರ್ಮಾತ್ಮನಃ ಪತ್ನೀಂ ಸ್ನುಷಾಂ ದಶರಥಸ್ಯ ಚ ಕಥಂ ವ್ಯಾಹರತೋ ಮಾಂ ತೇ ನ ಜಿಹ್ವಾ ವ್ಯವಶೀರ್ಯತೆ. ಎಲೈ ಪಾಪಿಷ್ಠನೇ, ನಾನು ಧರ್ಮಾತ್ಮನಾದ ಶ್ರೀರಾಮನ ಭಾರ್ಯೆಯು, ದಶರಥ ಮಹಾರಾಜರ ಸೊಸೆಯು. ನನ್ನ ಕುರಿತು ಆಡಬಾರದ ಮಾತುಗಳನ್ನು ಆಡುತ್ತಿರುವ ನಿನ್ನ ನಾಲಿಗೆ ಏಕೆ ಸೀಳಿ ಹೋಗುವುದಿಲ್ಲ? ಅಸಂದೇಶಾತ್ತು ರಾಮಸ್ಯ ತಪಸಶ್ಚಾನುಪಾಲನಾತ್ ನ ತ್ವಾಂ ಕುರ್ಮಿ ದಶಗ್ರೀವ ಭಸ್ಮ ಭಸ್ಮಾರ್ಹ ತೇಜಸ. ದಶಕಂಠನೇ, ನೀನು ಭಸ್ಮವಾಗಲು ಅರ್ಹನಾದವನು. ನನ್ನ ತಪಃಪ್ರಭಾವದಿಂದ ಪಾತಿವ್ರತ್ಯದ ಮಹಿಮೆಯಿಂದ ನಿನ್ನನ್ನು ಭಸ್ಮ ಮಾಡಿಬಿಡಬಲ್ಲೆ. ಆದರೆ ಹೀಗೆ ಮಾಡಲು ರಾಮನ ಆಜ್ಞೆಯಿಲ್ಲ. ಆದ್ದರಿಂದ ನೀನು ಬದುಕಿರುವೆ, ಏಕೆಂದರೆ ನಿನ್ನ ಸಾವು ರಾಮನ ಕೈಯಲ್ಲೇ ಎಂದು ಬರೆದಿದೆ. ನಾಪಹರ್ತುಮಹಂ ಶಕ್ತ್ಯಾ ತಸ್ಯ ರಾಮಸ್ಯ ಧೀಮತಃ ವಿಧಿಸ್ತವ ವಧಾರ್ಥಾಯ ವಿಹಿತೋ ನಾತ್ರ ಸಂಶಯಃ. ಧೀಮಂತನಾದ ಶ್ರೀರಾಮನ ಪತ್ನಿಯಾದ ನನ್ನನ್ನು ಅಪಹರಿಸಿಕೊಂಡು ಬರಲು ನಿನಗೆ ಖಂಡಿತವಾಗಿ ಸಾಧ್ಯವಾಗುತ್ತಿರಲಿಲ್ಲ. ಆದರೆ ನಿನಗೆ ಸಾವು ಬಳಿ ಬಂದಿರುವುದರಿಂದಲೇ ವಿಧಿಯು ಈ ರೀತಿಯಾಗಿ ಸಂಚು ಹೂಡಿದೆ. ಇದರಲ್ಲಿ ಸಂದೇಹವೇ ಇಲ್ಲ. ಶೂರೇಣ ಧನದ ಭ್ರಾತ್ರ ಬಲೈ ಸಮುದಿತೇನ ಚ ಅಪೋಹ್ಯ ರಾಮಂ ಕಸ್ಮಾದ್ಧಿದಾರ ಚೌರ್ಯಂ ತ್ವಯಾ ಕೃತಂ. ನಾನು ಪರಾಕ್ರಮಿಯು, ಕುಬೇರನ ಸಹೋದರನು, ಅಪಾರ ಬಲಸಂಪನ್ನನು, ಅಮಿತ ಸೇವೆ ನನ್ನ ಬಳಿ ಇದೆ ಎಂದು ಜಂಬ ಕೊಚ್ಚಿಕೊಳ್ಳುತ್ತಿರುವೆಯಲ್ಲ. ಅಂತಹ ನೀನು ಮೋಸದಿಂದ ಶ್ರೀರಾಮನನ್ನು ಬಹಳ ದೂರಕ್ಕೆ ಹೋಗುವಂತೆ ಮಾಡಿ ಕಳ್ಳನಂತೆ ಪರಸತಿಯನ್ನು ಏಕೆ ಅಪಹರಿಸಿಕೊಂಡು ಬಂದೆ? ನಿನ್ನಲ್ಲಿ ನಿಜವಾದ ಶಕ್ತಿ ಇದ್ದಿದ್ದರೆ ಅವನೆದುರು ಏಕೆ ಬರಲಿಲ್ಲ? ಸೀತಾಯಾ ವಚನಂ ಶ್ರುತ್ವಾ ರಾವಣೋ ರಾಕ್ಷಸಾಧಿಪಃ ವಿವೃತ್ಯ ನಯನೇ ಕ್ರೂರೇ ಜಾನಕೀಮನ್ವವೈಕ್ಷತ. ರಾಕ್ಷಸಾಧಿಪತಿಯಾದ ರಾವಣನು ಸೀತಾದೇವಿಯ ಮಾತನ್ನು ಕೇಳಿ ಪರಮಕ್ರುದ್ಧನಾಗಿ ಕ್ರೂರವಾದ ಕಣ್ಣುಗಳನ್ನು ಅಗಲಿಸಿ ಜಾನಕಿಯನ್ನು ದೂರ ದೂರನೆ ನೋಡಿದನು.
ನೀಲಜೀಮೂತ ಸಂಕಾಶೋ ಮಹಾಭುಜ ಶಿರೋಧರಃ ಸಿಂಹಸತ್ವಗತಿ ಶ್ರೀಮಾನ್ ದೀಪ್ತಜಿಹ್ವಾಗ್ರಲೋಚನಃ ಚಲಾಗ್ರಮುಕುಟಪಾಂಶುಶ್ಚಿತ್ರಮಾಲ್ಯಾನುಲೇಪನಃ ರಕ್ತಮಾಲ್ಯಾಂಬರಧರಸ್ತಪ್ತಾಂಗದ ವಿಭೂಷಣಃ ಶ್ರೋಣಿಸೂತ್ರೇಣ ಮಹತಾ ಮೇಚಕೇನ ಸುಸಂವೃತಃ ಅಮೃತೋತ್ಪಾದನಧ್ಯೇನ ಭುಜಂಗೇನೇವ ಮಂದರಃ ತಾಭ್ಯಾಂ ಸಪರಿಪೂರ್ಣಾಭ್ಯಾಂ ಭುಜಾಭ್ಯಾಂ ರಾಕ್ಷಸೇಶ್ವರಃ ಶುಶುಭೇ ಚಲಸಂಕಾಶಶೃಂಗಾಭ್ಯಾಮಿವ ಮಂದರಃ. ರಾವಣನು ನೀಲಮೇಘ ಸದೃಶನಾಗಿದ್ದನು. ಅವನಿಗೆ ದೊಡ್ಡ ಭುಜಗಳಿದ್ದವು, ದಪ್ಪವಾದ ಕುತ್ತಿಗೆಯಿತ್ತು. ಅವನು ಸಿಂಹ ಪರಾಕ್ರಮನು, ಸಿಂಹದಂತೆ ನಡಿಗೆಯುಳ್ಳವನು ಆಗಿದ್ದನು, ಶ್ರೀ ಸಂಪನ್ನನಾಗಿದ್ದನು, ಅಂದರೆ ಐಶ್ವರ್ಯವಂತನಾಗಿದ್ದನು. ಅವನ ನಾಲಿಗೆಯ ತುದಿಯು ಕಣ್ಣುಗಳು ದೇದೀಪ್ಯಮಾನವಾಗಿ ಹೊಳೆಯುತ್ತಿದ್ದವು. ಕೋಪದ ಕಾರಣದಿಂದ ಅವನ ಕಿರೀಟದ ತುದಿಯು ಅಲ್ಲಾಡುತ್ತಿತ್ತು. ಬಹಳ ಎತ್ತರವಾಗಿರುವಂತೆ ಕಾಣುತ್ತಿದ್ದನು. ವಿಚಿತ್ರವಾದ ಮಾಲೆಗಳನ್ನು ಧರಿಸಿದ್ದು ಮೈಗೆ ಗಂಧವನ್ನು ಪೂಸಿಕೊಂಡಿದ್ದನು. ಕೆಂಪಾದ ಮಾಲೆಗಳನ್ನು ಮತ್ತು ವಸ್ತ್ರಗಳನ್ನು ಧರಿಸಿದ್ದನು. ಪುಟಕ್ಕೆ ಹಾಕಿದ ಚಿನ್ನದಂತೆ ಮಾಡಿದ ತೋಳ್ಬಳೆಗಳಿಂದ ವಿಭೂಷಿತನಾಗಿದ್ದನು. ಅಮೃತಕ್ಕಾಗಿ ಸಮುದ್ರವನ್ನು ಕಡೆದಾಗ ವಾಸುಕಿಯಿಂದ ಸುತ್ತುವರಿಯಲ್ಪಟ್ಟ ಮಂದರ ಪರ್ವತದಂತೆ ಮಹಾಮೌಲ್ಯದ ನೀಲವರ್ಣದ ಕಟಿಸೂತ್ರದಿಂದ ಸಮಾವೃತನಾಗಿದ್ದನು. ಪರ್ವತ ಸದೃಶನಾದ ರಾಕ್ಷಸೇಶ್ವರನು ಸುಪ್ರಸಿದ್ಧವಾದ ಅತಿ ಪುಷ್ಟವಾದ ಎರಡು ಬಾಹುಗಳಿಂದ ಕೂಡಿದ್ದು ಎರಡು ಶಿಖರವುಳ್ಳ ಮಂದರಾಚಲದಂತೆ ಶೋಭಿಸುತ್ತಿದ್ದನು. ತರುಣಾದಿತ್ಯ ವರ್ಣಾಭ್ಯಾಂ ಕುಂಡಲಾಭ್ಯಾಂ ವಿಭೂಷಿತಃ ರಕ್ತಪಲ್ಲವ ಪುಷ್ಪಾಭ್ಯಾಮಶೋಕಾಭ್ಯಾಮಿವಾಚಲಃ. ಬಾಲಸೂರ್ಯನಂತೆ ಥಳಥಳಿಸುತ್ತಿದ್ದ ಕುಂಡಲಗಳನ್ನು ಧರಿಸಿದ್ದ ರಾವಣನು ಕೆಂಪಾದ ಚಿಗುರುಗಳಿಂದಲೂ ಹೂವುಗಳಿಂದಲೂ ಕೂಡಿದ ಎರಡು ಅಶೋಕ ವೃಕ್ಷಗಳಿಂದ ಶೋಭಿಸುವ ಪರ್ವತದಂತೆ ಶೋಭಿಸುತ್ತಿದ್ದನು. ಸಕಲ್ಪ ವೃಕ್ಷ ಪ್ರತಿಮೋ ವಸಂತ ಇವ ಮೂರ್ತಿಮಾಂ ಸ್ಮಶಾನ ಚೈತ್ಯ ಪ್ರತಿಮೋ ಭೂಷಿತೋಪಿ ಭಯಂಕರಃ. ಅವನು ಕಲ್ಪವೃಕ್ಷ ಸದೃಶವಾದ ಆಕೃತಿಯನ್ನು ಹೊಂದಿದ ವಸಂತನಂತೆ ಸರ್ವಾಲಂಕಾರ ಭೂಷಿತನಾಗಿದ್ದನು. ಆದರೂ ಅವನು ಸ್ಮಶಾನದಲ್ಲಿರುವ ಮಂಟಪದಂತೆ ಭಯಂಕರನಾಗಿದ್ದನು. ಅವೇಕ್ಷಮಾಣೋ ವೈದೇಹೀಂ ಕೋಪ ಸಂರಕ್ತಲೋಚನಃ ಉವಾಚ ರಾವಣ ಸೀತಾಂ ಭುಜಂಗ ಇವ ನಿಶ್ವಸನ್. ಅಂತಹ ರಾವಣನು ವೈದೇಹಿಯನ್ನು ದುರುಗುಟ್ಟಿ ನೋಡುತ್ತಾ ಕೋಪದಿಂದ ಕೆಂಪಾದ ಕಣ್ಣುಗಳುಳ್ಳವನಾಗಿ ಹಾವಿನಂತೆ ಬುಸುಗುಟ್ಟುತ್ತಾ ಅವಳಲ್ಲಿ ಹೀಗೆ ಹೇಳಿದನು. ಅನಯೇನಾಭಿಸಂಪನ್ನ ಭಕ್ತಹೀನ ಮನುವ್ರತೆ ನಾಶಯಾಮ್ಯಹಮದ್ಯ ತ್ವಾಂ ಸೂರ್ಯಂ ಸಂಧ್ಯಾಮಿವೌಜಸಾ. ಎಲೈ ಸೀತೆ, ರಾಮನು ನೀತಿ ತಪ್ಪಿದವನು, ಧನಹೀನನು. ಅಂತಹವನನ್ನು ಅನುಸರಿಸುತ್ತಿರುವ ನಿನ್ನನ್ನು ಸೂರ್ಯನು ಮುಂಜಾನೆಯ ಕತ್ತಲನ್ನು ತನ್ನ ತೇಜಸ್ಸಿನಿಂದ ಹೋಗಲಾಡಿಸುವಂತೆ ಈಗಲೇ ಇಲ್ಲವಾಗಿಸಿ ಬಿಡುತ್ತೇನೆ. ಇತ್ಯುಕ್ತ್ವಾ ಮೈಥಿಲೀಂ ರಾಜ ರಾವಣಃ ಶತ್ರುರಾವಣಃ ಸಂದಿದೇಶ ತತಃ ಸರ್ವಾ ರಾಕ್ಷಸೈರ್ಘೋರದರ್ಶನ. ರಾಕ್ಷಸರಿಗೆ ರಾಜನು ಶತ್ರುಗಳನ್ನು ವಧಿಸುವವನು ಆದ ರಾವಣನು ಸೀತಾದೇವಿಯ ಬಳಿ ಹೀಗೆ ಹೇಳಿ ಭಯಂಕರವಾಗಿದ್ದ ಕಾವಲಿನ ರಕ್ಕಸಿಯರಿಗೆ ಆಜ್ಞಾಪಿಸಿದನು. ಏಕಾಕ್ಷಿಮೇಕ ಕರ್ಣಾಂಚ ಕರ್ಣಪ್ರಾವರಣಾಂ ತಥಾ ಗೋಕರ್ಣೀಂ ಹಸ್ತಿಕರ್ಣೀಂಚ ಲಂಬಕರ್ಣೀಮಕರ್ಣಿಕಾಂ ಹಸ್ತಿಪಾದ್ಯಶ್ವಪಾದ್ಯೌ ಚ ಗೋಪದೀಂ ಚಾಪಾದಚೂಲಿಕಾಂ ಏಕಾಕ್ಷೀಮೇಕಪಾದೀಂ ಚ ಪೃಥುಪಾದೀಮಪಾದಿಕಾಂ ಅತಿಮಾತ್ರ ಶಿರೋಗ್ರೀವಾ ಅತಿಮಾತ್ರ ಕುಚೋದರೀಂ ಅತಿಮಾತ್ರಸ್ಯ ನೇತ್ರಂ ಚ ದೀರ್ಘಜಿಹ್ವಾಮಜಿಹ್ವಿಕಾಂ ಅನಾಸಿಕಾಂ ಸಿಂಹಮುಖೀಂ ಗೋಮುಖೀಂ ಸೂಕರೀಮುಖೀಂ ಯಥಾ ಮದ್ವಶಗಾ ಸೀತಾ ಕ್ಷಿಪ್ರಂ ಭವತಿ ಜಾನಕಿ ತಥಾ ಕುರುತ ರಾಕ್ಷಸ್ಯ ಸರ್ವಾ ಕ್ಷಿಪ್ರಂ ಸಮೇತ್ಯ ಚ ಪ್ರತಿಲೋಮಾನುಲೋಮೈಶ್ಚ ಸಾಮದಾನಾದಿಭೇದನೈಃ. ಆ ರಾಕ್ಷಸಿಯರಲ್ಲಿ ಕೆಲವರಿಗೆ ಒಂದೇ ಕಣ್ಣಿತ್ತು, ಕೆಲವರಿಗೆ ಒಂದೇ ಕಿವಿಯಿತ್ತು, ಕೆಲವರು ಕಿವಿಗಳನ್ನು ತಲೆಯ ಸುತ್ತಲೂ ಸುತ್ತಿಕೊಂಡಿದ್ದರು, ಕೆಲವರಿಗೆ ಗೋವಿನ ಕಿವಿಗಳು, ಕೆಲವರಿಗೆ ಆನೆಯ ಕಿವಿಗಳು ಇದ್ದವು, ಕೆಲವರಿಗೆ ನೇತಾಡುತ್ತಿರುವ ಕಿವಿಗಳಿದ್ದವು, ಕೆಲವರಿಗೆ ಕಿವಿಗಳೇ ಇರಲಿಲ್ಲ, ಕೆಲವರಿಗೆ ಆನೆಯ ಕಾಲುಗಳು, ಕೆಲವರಿಗೆ ಕುದುರೆಯ ಕಾಲುಗಳು, ಕೆಲವರಿಗೆ ಹಸುವಿನ ಕಾಲುಗಳು ಇದ್ದವು, ಕೆಲವರಿಗೆ ಕಾಲುಗಳಲ್ಲಿ ಕೂದಲುಗಳ ಜುಟ್ಟು ಇತ್ತು, ಕೆಲವರಿಗೆ ಒಂದೇ ಕಣ್ಣು ಇತ್ತು, ಕೆಲವರಿಗೆ ಒಂದೇ ಕಾಲಿತ್ತು, ಕೆಲವರಿಗೆ ಅತಿ ದೊಡ್ಡದಾದ ಕಾಲುಗಳಿದ್ದವು, ಕೆಲವರಿಗೆ ಕಾಲುಗಳೇ ಇರಲಿಲ್ಲ, ಕೆಲವರು ಅಳತೆ ಮೀರಿದ ತಲೆಗಳನ್ನು ಕುತ್ತಿಗೆಗಳನ್ನು ಹೊಂದಿದ್ದರು, ಕೆಲವರು ಮಿತಿಮೀರಿದ ಸ್ತನಗಳನ್ನು ಹೊಟ್ಟೆಗಳನ್ನು ಹೊಂದಿದ್ದರು, ಕೆಲವರು ಅಳತೆ ಮೀರಿದ ಮುಖಗಳನ್ನು ಕಣ್ಣುಗಳನ್ನು ಹೊಂದಿದ್ದರು, ಕೆಲವರಿಗೆ ಉದ್ದವಾದ ನಾಲಿಗೆಗಳಿದ್ದವು, ಕೆಲವರಿಗೆ ನಾಲಿಗೆ ಮೂಗುಗಳೇ ಇರಲಿಲ್ಲ, ಕೆಲವರಿಗೆ ಸಿಂಹದ ಮುಖಗಳು, ಕೆಲವರಿಗೆ ಗೋವಿನ ಮುಖಗಳು, ಕೆಲವರಿಗೆ ಹಂದಿಯ ಮುಖಗಳು ಇದ್ದವು. ಇಂತಹ ನಾನಾ ವಿಕಾರ ರೂಪರಾಗಿದ್ದ ರಾಕ್ಷಸಿಯರಿಗೆ ರಾವಣನು ಅಪ್ಪಣೆಯಿತ್ತನು. ಎಲೈ ರಾಕ್ಷಸಿಯರೇ, ನೀವೆಲ್ಲರೂ ಒಟ್ಟಾಗಿ ಸೇರಿ ಅನುಕೂಲ ವಿಧಾನದಿಂದಾಗಲಿ ಪ್ರತಿಕೂಲ ವಿಧಾನದಿಂದಾಗಲಿ, ಅಂದರೆ ಚಂದವಾಗಿ ಆದರೂ ಮಾತನಾಡಿ ಅಥವಾ ಭಯವನ್ನಾದರೂ ತೋರಿಸಿ, ಸಾಮದಾನ ಭೇದೋಪಾಯಗಳಿಂದ ಕಡೆಗೆ ದಂಡೋಪಾಯದಿಂದಲಾದರೂ, ಅಂದರೆ ಸೀತೆಯನ್ನು ಶಿಕ್ಷಿಸಿಯಾದರೂ ಬಹಳ ಶೀಘ್ರವಾಗಿ ವೈದೇಹಿಯು ನನ್ನ ವಶಳಾಗುವಂತೆ ಮಾಡಿರಿ.
ಅವರ್ಜಯತ ವೈದೇಹೀಂ ದಂಡಸ್ಯೋದ್ಗಮನೇನ ಚ ಇತಿ ಪ್ರತಿಸಮಾದಿಶ್ಯ ರಾಕ್ಷಸೇಂದ್ರಃ ಪುನಃ ಪುನಃ ಕಾಮಮನ್ಯುಪರೀತಾತ್ಮಾ ಜಾನಕೀಂ ಪರ್ಯತರ್ಜಯತ್. ಉಪಗಮ್ಯ ತತಃ ಕ್ಷಿಪ್ರಂ ರಾಕ್ಷಸೀ ಧಾನ್ಯಮಾಲಿನಿ ಪರಿಷ್ವಜ್ಯ ದಶಗ್ರೀವಮಿದಂ ವಚನಮಬ್ರವೀತ್. ಮಯಾ ಕ್ರೀಡ ಮಹಾರಾಜ ಸೀತಯಾ ಕಿಂ ತವಾನಯಾ ವಿವರ್ಣಯಾ ಕೃಪಣಯಾ ಮಾನುಷ್ಯ ರಾಕ್ಷಸೇಶ್ವರ. ನ್ಯೂನಮಸ್ಯಾ ಮಹಾರಾಜ ನ ದಿವ್ಯಾನ್ ಭೋಗಸತ್ತಮಾಂ ವಿದಧಾತ್ಯಮರಶ್ರೇಷ್ಠಸ್ತವ ಬಾಹುಬಲಾರ್ಜಿತಾಂ. ಕಾಮಾಂ ಕಾಮಯಾನಸ್ಯ ಶರೀರಮುಪತಪ್ಯತೆ. ಇಚ್ಛಂತೀಂ ಕಾಮಯಾನಸ್ಯ ಪ್ರೀತಿರ್ಭವತಿ ಶೋಭನಾ. ಏವ ಮುಕ್ತಸ್ತು ರಾಕ್ಷಸ್ಯ ಸಮುತ್ಕ್ಷಿಪ್ತಸ್ತತೋ ಬಲಿ. ಕಾಮಕ್ರೋಧಗಳಿಂದ ಆಕ್ರಾಂತನಾಗಿದ್ದ ರಾಕ್ಷಸೇಂದ್ರನಾದ ರಾವಣನು ರಾಕ್ಷಸಿಯರಿಗೆ ಪದೇ ಪದೇ ನಿರ್ದೇಶಿಸುತ್ತಾ ಜಾನಕಿಯನ್ನು ಹೆದರಿಸಿ ಹೊರಟನು. ಆಗ ಧಾನ್ಯಮಾಲಿನಿ ಎಂಬ ರಕ್ಕಸಿಯು ಕೂಡಲೇ ರಾವಣನ ಬಳಿಗೆ ಹೋಗಿ ಅವನನ್ನು ಆಲಂಗಿಸಿಕೊಂಡು ಹೇಳಿದಳು, ಓ ಮಹಾರಾಜ, ಈ ಸೀತಾದೇವಿಯು ಕೇವಲ ಮಾನುಷ್ಯ ಸ್ತ್ರೀಯು, ಅಂದರೆ ಮನುಷ್ಯ ಸ್ತ್ರೀಯು. ಕಾಂತಿಹೀನಳು ದೀನಳು ಆದ ಇವಳಿಂದ ನಿನಗೇನು ಆಗಬೇಕಾಗಿದೆ? ನನ್ನೊಡನೆ ರಮಿಸು. ಒಡೆಯ, ನಿನ್ನ ಬಾಹುಬಲದಿಂದ ಉಪಾರ್ಜಿತವಾಗಿರುವ ದಿವ್ಯವಾದ ಭೋಗ ಸಾಮಗ್ರಿಗಳನ್ನು ಅನುಭವಿಸಲು ಸೃಷ್ಟಿಕರ್ತನಾದ ಬ್ರಹ್ಮನು ಇವಳ ಹಣೆಯಲ್ಲಿ ಬರೆದಿಲ್ಲವೆಂಬುದು ನಿಜ. ತನಗೆ ಒಲಿಯದಿರುವವಳನ್ನು ಕಾಮಿಸಿದರೆ ಶರೀರದಲ್ಲಿ ಅನವಶ್ಯಕವಾಗಿ ತಾಪವು ಹೆಚ್ಚುತ್ತದೆ. ತಾನಾಗಿ ಬಯಸಿ ಬಂದವಳನ್ನು ಕಾಮಿಸುವವನಿಗೆ ಅವಳ ಸಂಘದಿಂದ ಆನಂದವು ಹೆಚ್ಚುತ್ತದೆ. ಈ ರೀತಿಯಾಗಿ ಧಾನ್ಯಮಾಲಿನಿಯು ರಾಕ್ಷಸೇಶ್ವರನಿಗೆ ಹೇಳಿ ರಾವಣನನ್ನು ಬೇರೆಡೆಗೆ ಒಯ್ದಳು. ಬಲಿಷ್ಠನಾದ ಮೇಘ ಸದೃಶನಾದ ರಾವಣನು ಗಹಗಹಿಸಿ ನಗುತ್ತಾ ಆ ಸ್ಥಳದಿಂದ ಹಿಂದಿರುಗಿದನು. ಪ್ರಹಸನ್ಮೇಘ ಸಂಕಾಶೋ ರಾಕ್ಷಸ ಸನ್ಯವರ್ತತ ಪ್ರಸ್ಥಿತಃ ಸ ದಶಗ್ರೀವ ಕಂಪಯನ್ನಿವ ಮೇದಿನಿ. ಅಶೋಕವನದಿಂದ ಹೊರಟ ರಾವಣನು ಭೂಮಿಯನ್ನು ನಡುಗಿಸುತ್ತಾ ಹೆಜ್ಜೆಗಳನ್ನಿಡುತ್ತಾ ಸೂರ್ಯನಂತೆ ಹೊಳೆಯುತ್ತಿರುವ ತನ್ನ ಅರಮನೆಯನ್ನು ಪ್ರವೇಶಿಸಿದನು. ಜ್ವಲದ್ಭಾಸ್ಕರ ವರ್ಣಾಭಂ ಪ್ರವಿವೇಶ ನಿವೇಶನಂ ದೇವಗಂಧರ್ವ ಕನ್ಯಾಶ್ಚ ನಾಗಕನ್ಯಾಶ್ಚ ಸರ್ವತಃ ಪರಿವಾರ್ಯ ದಶಗ್ರೀವಂ ವಿವಿಶುಸ್ತದ್ಗೃಹೋತ್ತಮಂ. ದೇವಗಂಧರ್ವ ನಾಗಕನ್ಯೆಯರು ದಶಗ್ರೀವನನ್ನು ಸುತ್ತುವರೆದು ಅವನ ಜೊತೆಯಲ್ಲೇ ಉತ್ತಮೋತ್ತಮವಾದ ಅರಮನೆಯನ್ನು ಪ್ರವೇಶಿಸಿದರು. ಸಮೈಥಿಲೀಂ ಧರ್ಮ ಪರಾಮವಸ್ಥಿತಾಂ ಪ್ರವೇಶಮಾನಾಂ ಪರಿಭರ್ತ್ಸ್ಯ ರಾವಣಃ ವಿಹಾಯ ಸೀತಾಂ ಮದನೇನ ಮೋಹಿತಃ ಸ್ವಮೇವ ವೇಶ್ಮ ಪ್ರವಿವೇಶ ಭಾಸ್ವರಂ. ಮದನ ಮೋಹಿತನಾದ ರಾವಣನು ಪತಿವ್ರತಾ ಧರ್ಮ ಪರಾಯಣೆಯಾದ ಭಯದಿಂದ ಥರಥರನೆ ನಡುಗುತ್ತಿದ್ದ ಸೀತೆಯನ್ನು ಗರ್ಜನೆಯಿಂದ ಮತ್ತಷ್ಟು ಹೆದರಿಸಿ ಅವಳನ್ನು ಅಲ್ಲಿಯೇ ಬಿಟ್ಟು ಪ್ರಕಾಶಮಾನವಾದ ತನ್ನ ಅರಮನೆಯನ್ನು ಹೊಕ್ಕನು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ದ್ವಾವಿಂಶ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 22ನೆಯ ಸರ್ಗವು ಮುಗಿಯಿತು. ಒಂದೆಡೆ ಸೀತಾದೇವಿಯು ರಾವಣನ ಗರ್ಜನೆಗೆ ಹೆದರಿ ಭಯದಿಂದ ನಡುಗುತ್ತಿದ್ದರು. ಆಕೆ ಸಂಪೂರ್ಣ ಮುದುರಿಕೊಂಡಿದ್ದರು. ಆಕೆಯ ಬಾಯಿಯಲ್ಲಿ ಬರುತ್ತಿರುವಂತಹ ಪರುಷ ವಾಕ್ಯಗಳು ರಾವಣನನ್ನೇ ಕೆರಳಿಸುತ್ತಿವೆ. ಯಾವ ಕ್ಷಣದಲ್ಲಿ ಆತನು ಸೀತೆಯನ್ನು ಕೊಂದು ಬಿಡುವನೋ ಎಂಬ ಭಯದಿಂದ ಧಾನ್ಯಮಾಲಿನಿ ಎಂಬ ರಾಕ್ಷಸಿಯು ಬಂದು ಆತನನ್ನು ತಡೆಗಟ್ಟಿ ಹೇಗೋ ಬೇರೆ ಕಡೆಗೆ ಎಳೆದುಕೊಂಡು ಹೋಗುತ್ತಾಳೆ. ಏಕೆಂದರೆ ಇಷ್ಟೆಲ್ಲಾ ರಾವಣನು ಮಾತನಾಡಿದ ಮೇಲೂ ಸೀತೆ ಏನಾದರೂ ಬಾಯಿ ಬಿಟ್ಟಿದ್ದರೆ ಪುನಃ ಮತ್ತೊಮ್ಮೆ ರಾವಣನಿಗೆ ಛೀಮಾರಿ ಹಾಕಿ ಆತನನ್ನು ಧಿಕ್ಕರಿಸುತ್ತಿದ್ದಳು. ಇಂತಹ ಅದ್ಭುತವಾದಂತಹ ದಿಟ್ಟತನ ಆಕೆಯಲ್ಲಿ ಹೇಗೆ ಬರುತ್ತದೆ? ಅಲ್ಲಿಯೇ ಸ್ತ್ರೈಣಗುಣದ ವಿಶೇಷವಿರುವುದು. ಸ್ತ್ರೀ ನೋಡುವುದಕ್ಕೆ ಅಬಲೆಯಂತೆ ಕಂಡರು ಆ ಸ್ತ್ರೈಣ ಗುಣದ ಕಾರಣದಿಂದಾಗಿಯೇ ಆಕೆಯಲ್ಲಿ ತನ್ನ ಕುರಿತು ಹಾಗೂ ತಾನು ಆಚರಿಸುತ್ತಿರುವ ಧರ್ಮದ ಕುರಿತು, ತನ್ನ ಪತಿಯಾದ ಶ್ರೀರಾಮನು ಆಚರಿಸುತ್ತಿರುವ ಧರ್ಮದ ಕುರಿತು ಆಕೆಗೆ ಅಚಲವಾದ ಶ್ರದ್ಧೆ ಇರುತ್ತದೆ. ಅದು ಕೇವಲ ನಂಬಿಕೆಯಲ್ಲ, ಅದು ಆಕೆಯಲ್ಲಿರುವಂತಹ ಅಚಲವಾದ ಶ್ರದ್ಧೆ. ಆ ರಾವಣನು ಮಾಡಿರುವುದು ಅಧರ್ಮದ ಕಾರ್ಯ, ಆತನ ವಿನಾಶ ಖಂಡಿತವೆಂಬುದು ರಾಮನಿಗೆ ಅನುಮಾನವಿರಬಹುದೇನೋ? ರಾಮನು ನಾನು ಧರ್ಮವನ್ನು ಪಾಲಿಸುತ್ತಿರುವೆ ಎಂದು ಹೇಳಿಕೊಳ್ಳುತ್ತಿರಬಹುದೇನೋ? ಯಾವ ಧರ್ಮ ಸೂಕ್ಷ್ಮಗಳನ್ನು ಹೇಳುತ್ತಾ ಶ್ರೀರಾಮನು ಧರ್ಮವನ್ನು ಪಾಲಿಸುತ್ತಿರಬಹುದು. ಅದು ಪುರುಷ ಗುಣವಾಗಿರುತ್ತದೆ. ಪುರುಷರು ಸಾಮಾನ್ಯವಾಗಿ ಧರ್ಮಶಾಸ್ತ್ರಗಳಿಂದ ಉದಾಹರಿಸುತ್ತಾ ಈ ಕಾರಣದಲ್ಲಿ, ಈ ಸಂದರ್ಭದಲ್ಲಿ ಇದನ್ನು ಧರ್ಮವೆಂದು ಹೇಳಿರುವರು, ಆದ್ದರಿಂದ ಆ ಧರ್ಮವನ್ನು ಪಾಲಿಸುತ್ತಿರುವೆ ಎಂದು ಹೇಳುತ್ತಾನೆ. ಆದರೆ ಸ್ತ್ರೈಣ ಗುಣದ ವಿಶೇಷವೆಂದರೆ ಆಕೆಗೆ ಧರ್ಮವೆಂದರೆ ಏನೆಂಬುದು ಸ್ಪಷ್ಟವಾಗಿ ಗೊತ್ತು. ಆಕೆಗೆ ಯಾವ ಋಷಿ ಮುನಿಗಳಾಗಲಿ, ಯಾವ ಮನುಸ್ಮೃತಿಯೇ ಆಗಲಿ, ಯಾವ ವೇದಶಾಸ್ತ್ರ ಪುರಾಣಗಳೇ ಆಗಲಿ ಆ ಸ್ತ್ರೀಗೆ ಹೇಳಬೇಕಾಗಿಲ್ಲ. ಹೃದಯಪೂರ್ಣವಾಗಿ ಆ ಎಲ್ಲವನ್ನು ಸ್ತ್ರೈಣ ಗುಣವನ್ನು ಹೊಂದಿದ ಆ ವಿಶೇಷ ಸ್ತ್ರೀ ಅಂದರೆ ಜಗತ್ತಿನ ಎಲ್ಲ ಸ್ತ್ರೀಯರು ಯಾವ ಯಾವ ಸ್ತ್ರೀಯರಲ್ಲಿ ಸ್ತ್ರೈಣ ಗುಣವು ಆಧಿಕ್ಯವನ್ನು ಹೊಂದಿರುವುದು, ಯಾರು ಸಂಪೂರ್ಣವಾಗಿ ಸ್ತ್ರೀಯಂತೆ ವ್ಯವಹರಿಸುತ್ತಿರುವರು ಅವರಲ್ಲಿ ಆ ಎಲ್ಲ ವಿಚಾರಗಳು ಹೃದಯಂಗಮವಾಗಿಯೇ ಶ್ರದ್ಧಾರೂಪವಾಗಿ ತಾಳಿ ಅವರೊಳಗೆ ಸೇರಿರುತ್ತದೆ. ಆದ್ದರಿಂದ ಅವರ ಹೃದಯಕ್ಕೆ ಗೊತ್ತು ಯಾವುದು ಧರ್ಮ, ಯಾವುದು ಗೆಲ್ಲುತ್ತದೆ, ಯಾವುದು ಸೋಲುತ್ತದೆ ಎಂಬುದು. ಆ ಕಾರಣದಿಂದಾಗಿಯೇ ದಿಟ್ಟತನದಿಂದ ತನ್ನನ್ನು ಅದೆಷ್ಟೇ ರಾವಣನು ಹೆದರಿಸುತ್ತಿದ್ದರೂ ಸೀತಾದೇವಿಯು ಉತ್ತರವನ್ನು ಕೊಡುತ್ತಿದ್ದಾಳೆ. ಏಕೆಂದರೆ ಆಕೆಯ ಹೃದಯಕ್ಕೆ ಗೊತ್ತು ಈ ರಾವಣನ ವಿನಾಶ ಖಂಡಿತ, ರಾಮನಿಂದಲೇ ರಾವಣನು ಸಂಹರಿಸಲ್ಪಡುತ್ತಾನೆ ಎಂದು. ಆಕೆ ಅವತಾರ ಸ್ವರೂಪಳು, ಆದ್ದರಿಂದ ಗೊತ್ತು ಎಂದು ಕೊನೆಗೆ ನಾವು ತೀರ್ಮಾನಿಸಿ ಬಿಡುವುದು ಬೇಡ. ಆಕೆ ಸ್ತ್ರೈಣ ಗುಣವನ್ನು ಹೊಂದಿದಂತಹ ಸಂಪೂರ್ಣ ಸ್ತ್ರೀ. ಆಕೆಯ ಸ್ತ್ರೈಣ ಗುಣದ ಕಾರಣದಿಂದಾಗಿ ಆಕೆ ಹೃದಯಪೂರ್ವಕವಾಗಿ ಆಲೋಚನೆ ಮಾಡುವುದರಿಂದ ಯಾರು ಯಾರು ಏನು, ಯಾರು ಧರ್ಮಾತ್ಮ, ಯಾರು ಅಧರ್ಮವನ್ನು ಮಾಡಿದ್ದಾನೆ, ಅಧರ್ಮವನ್ನು ಮಾಡಿದವನಿಗೆ ಅಂತಿಮವಾಗಿ ವಿನಾಶವು ಖಂಡಿತ ಎಂಬುದು ಆಕೆಗೆ ಸ್ಪಷ್ಟವಾಗಿ ಗೊತ್ತು. ಆನಂದ ರಾಮಾಯಣವೆಂಬ ಇನ್ನೊಂದು ರಾಮಾಯಣವಿದೆ. ಅದರಲ್ಲಿ ಅದ್ಭುತವಾದಂತಹ ಒಂದು ಪ್ರಸಂಗ ಬರುತ್ತದೆ. ರಾವಣನಿಗೆ ದಶರಥ ಮತ್ತು ಕೌಸಲ್ಯೆಯರ ವಿವಾಹವಾದರೆ ದಶರಥ ಕೌಸಲ್ಯೆಯರ ಸಮಾಗಮದಿಂದ ರಾಮನು ಹುಟ್ಟಿ ಬಂದು ನನ್ನನ್ನು ಸಂಹರಿಸುತ್ತಾನೆ ಎಂಬುದರ ಅರಿವಾಗಿ ಆತ ದಶರಥ ಕೌಸಲ್ಯೆಯರನ್ನೇ ಅಪಹರಿಸಿ ಬಿಡುತ್ತಾನೆ. ಅವರ ವಿವಾಹವಾಗದಂತೆ ತಡೆದು ಬಿಡುತ್ತೇನೆ ಎಂದು ಅವರನ್ನು ಅಪಹರಿಸಿಕೊಂಡು ಲಂಕೆಗೆ ಕರೆದುಕೊಂಡು ಹೋಗುತ್ತಾನೆ. ಆಗ ಬ್ರಹ್ಮನ ಎದುರಿನಲ್ಲಿ, ಈ ಕ್ಷಣದಲ್ಲಿ ನಾನು ದಶರಥ ಕೌಸಲ್ಯೆಯರನ್ನು ಕೊಂದು ಬಿಡುತ್ತೇನೆ, ಆಗ ನೀನು ಹೇಳಿದ ರಾಮಾವತಾರವು ಹೇಗೆ ಸಂಭವಿಸುತ್ತದೆ ಎನ್ನುತ್ತಾನೆ. ಆಗ ಬ್ರಹ್ಮನು ಏನು ಹೇಳುತ್ತಾನೆ ಗೊತ್ತೇ? ನೀನು ಶಸ್ತ್ರವನ್ನು ಎತ್ತಿ ಕೆಳಗಿಳಿಸುವುದರೊಳಗಾಗಿ ದಶರಥ ಕೌಸಲ್ಯೆಯರ ವಿವಾಹವಾಗಿ ರಾಮನು ಹುಟ್ಟಿ ರಾಮನು ಅರಣ್ಯದಲ್ಲಿ ಬಂದು ಅಲ್ಲಿಂದ ನೇರವಾಗಿ ಬಂದು ನಿನ್ನನ್ನು ಕೂಡಲೇ ಸಂಹರಿಸಿ ಬಿಡುತ್ತಾನೆ. ಇದು ನಡೆಯಬೇಕಾಗಿರುವ ಕಾರ್ಯವನ್ನು ಯಾರೂ ತಪ್ಪಿಸಲು ಸಾಧ್ಯವಿಲ್ಲ ಎಂಬುದು ಸ್ತ್ರೀಯಾದವಳಿಗೆ, ಸ್ತ್ರೈಣ ಗುಣವನ್ನು ಹೊಂದಿರುವವಳಿಗೆ ಸ್ಪಷ್ಟವಾಗಿ ಆಕೆಯ ಹೃದಯ ಅದನ್ನೇ ಹೇಳುತ್ತಿರುತ್ತದೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.